ಬಿಜೆಪಿಯ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳ ಘೋಷಣೆಯಾಗಿದ್ದು, ಇದು ಏಕಪಕ್ಷೀಯ ಆಯ್ಕೆಯಾಗಿದ್ದು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಿ ಹುದ್ದೆ ನೀಡಿರುವುದು ನಿಷ್ಠಾವಂತ ಕಾರ್ಯಕರ್ತರಿಗೆ ನೋವು ತಂದಿದೆ ಎಂದು Siddapura ದಲ್ಲಿ ಬಿಜೆಪಿ ಮಂಡಲದ ನಿಕಟಪೂರ್ವ ಅಧ್ಯಕ್ಷ ಮಾರುತಿ ಟಿ.ನಾಯ್ಕ ಹೊಸೂರ್ ಹೇಳಿದರು. ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಿ ಪಕ್ಷದ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮಂಡಲ ಕೋರ್ ಕಮಿಟಿ ಸದಸ್ಯನಾದ ನನ್ನ ಗಮನಕ್ಕೂ ತರದೆ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ. ಮಂಡಲ ಅಧ್ಯಕ್ಷ ತಿಮ್ಮಪ್ಪ ಎಂಕೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರುವುದೇ ತಪ್ಪು ನಿರ್ಣಯ. ಬೇರೆ ಪಕ್ಷದಲ್ಲಿದ್ದು ಬಿಜೆಪಿಗೆ ಬಂದ ಎರಡು ವರ್ಷದಲ್ಲೇ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅವರು ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ.
ಜವಾಬ್ದಾರಿ ತಿಮ್ಮಪ್ಪ ಮುಂಡವಾಳ ಅವರೇ ಹೊರಬೇಕಾಗ್ತದೆ. ಇದಕ್ಕೆ ಹಾಗಾಗಿ ನಾವು ಬೇರೆ ಬೇರೆ ಸ್ಥಾನದಲ್ಲಿದ್ದರು ಆ ಸ್ಥಾನಕ್ಕೆ ರಾಜೀನಾಮೆ ಅದೇ ಕಾರಣಕ್ಕೆ ನಾವು ಕೊಡ್ತಾ ಇದ್ದೀವಿ. ಅವರ ಜೊತೆಗೆ ನಾವು ಅವರ ಅಧ್ಯಕ್ಷರಾಗಿದ್ರ ಜೊತೆಗೆ ನಾವು ಬೇರೆ ಬೇರೆ ಹುದ್ದೆಗಳನ್ನು ಸ್ವೀಕರಿಸಲಿಕ್ಕೆ ನಾವು ರೆಡಿ ಇಲ್ಲ. ಇಷ್ಟರ ಒಳಗೆ ನಾವು ಈಗ ಈ ರೀತಿ ಘಟನೆ ತಿಮ್ಮಪ್ಪ ಮುಂಡವಾಳ ಅಧ್ಯಕ್ಷ ಆದ ನಂತರದಲ್ಲಿ ಪದಾಧಿಕಾರಿಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರು ಮಾಡ್ತಾ ಇಲ್ಲ ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹತ್ರ ನಾವು ಮೂರ್ನಾಲ್ಕು ಬಾರಿ ಭೇಟಿ ಮಾಡಿದ್ವಿ. ನಾವು ಹತ್ತು ಹದಿನೈದು ಜನ ಸೇರಿ ಸಿರ್ಸಿ ಹೋಗಿದ್ವಿ. ಅವ್ರು ಎಲ್ಲೆಲ್ಲಿ ಸಿಗ್ತಾರೆ ಹೋಗಿದ್ವಿ. ಅವ್ರ ಮನೆ ಕುಮಟಕ್ಕೆ ಕೂಡ ಹೋಗಿದ್ವಿ. ಕುಮಟಕ್ಕೆ ಹೋಗಿ ಅವ್ರ ಹತ್ರ ವಿಷಯನ ಪ್ರಸ್ತಾಪ ಮಾಡಿದ್ವಿ. ಇಲ್ಲ, ಮುಂದಿನ ದಿನದಲ್ಲಿ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ಅವರು ಅವರು ಕೂಡ ಜಿಲ್ಲಾಧ್ಯಕ್ಷರು ಇದನ್ನು ಯಾಕೋ ಸರಿಯಾಗಿ ನಿಭಾಯಿಸಲಿಲ್ಲ. ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮಂಡಲಾಧ್ಯಕ್ಷರು ನಮ್ಮ Siddapura ದ ನಮ್ಮ ಕಾರ್ಯಕರ್ತರಿಗೆ ತೀರಾ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ನಾನು ನಿಕಟಪೂರ್ವ ಅಧ್ಯಕ್ಷ ಇದ್ದೀನಿ, ಮಂಡಲದ ಕೋರ್ ಕಮಿಟಿ ಸದಸ್ಯ ಇದ್ದೀನಿ. ನನ್ನ ಕಮ್ ಗಮನಕ್ಕೆ ಬರದೆ ಅವರು ಮೊನ್ನೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ.
ಮಂಡಲದ ಚಟುವಟಿಕೆ ನಿರ್ಣಯ ಶಿಸ್ತುಬದ್ಧವಾಗಿಲ್ಲ, ಎಲ್ಲ ಹದಗೆಟ್ಟು ಹೋಗಿದೆ. ಈ ಬಗ್ಗೆ ನಾಲ್ಕು ಬಾರಿ ಜಿಲ್ಲಾಧ್ಯಕ್ಷರನ್ನ ಭೇಟಿ ಮಾಡಿ ತಿಳಿಸಿದರೂ ಅವರು ಸರಿಯಾಗಿ ನಿಭಾಯಿಸಿಲ್ಲ. ಜಿಲ್ಲಾಧ್ಯಕ್ಷರು, ಮಂಡಲಾಧ್ಯಕ್ಷರು ನಿಷ್ಠಾವಂತ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ. ನಾವು ತಿಮ್ಮಪ್ಪ ಎಂಕೆ ಅಧ್ಯಕ್ಷರಾಗಿರುವವರೆಗೆ ಬಿಜೆಪಿ ಕಾರ್ಯಕರ್ತರಾಗಿರುತ್ತೇವೆ ಹೊರತು ಯಾವುದೇ ಪಕ್ಷದ ಹುದ್ದೆ ವಹಿಸಿಕೊಳ್ಳುವುದಿಲ್ಲ ಎಂದು ಕಿಡಿಕಾರಿದರು.
ನಮ್ಮ ಪಾರ್ಟಿಯಲ್ಲಿ ಒಂದು ಶಿಸ್ತುಬದ್ಧ ಇದೆ, ಯಾವ ರೀತಿ ಮಾಡಬೇಕು ಅನ್ನೋದು. ಒಂದು ಬೂತ್ ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೂ ಒಂದು ನಿಯಮ ಇದೆ. ಇವರು ಒಂದು ಬೂತ್ ಅಧ್ಯಕ್ಷರನ್ನು ಆಯ್ಕೆ ಮಾಡೋದು ಇಲ್ಲಿ ಕುತ್ಕೊಂಡು ಯಾರ್ಯಾರೋ ಮಾಡಿದ್ದಾರೆ. ಆ ಬೂತ್ ಅಧ್ಯಕ್ಷ ಆದವನಿಗೆ ಅವನು ಯಾವ ಪಾರ್ಟಿ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಇವ್ರು ಫೋನ್ ಮಾಡಿ ಅವನಿಗೆ ನೀನು ಇಂಥ ಬೂತ್ ಅಧ್ಯಕ್ಷ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಕೆಲವರಿಗೆ ಪದಾಧಿಕಾರಿಗಳನ್ನು ಕೊಟ್ಟಿದ್ದಾರೆ. ಅವರು ಕೆಲವು ಚುನಾವಣೆಯಲ್ಲಿ ನಮ್ಮ ಕರಪತ್ರನ ಗೊಬ್ಬರ ಗುಣಿಯಲ್ಲಿ ಮುಚ್ಚಿಟ್ಟು ಬೇರೆ ಬೇರೆ ಪಕ್ಷದ ಜೊತೆ ಪ್ರಚಾರಕ್ಕೆ ಹೋದಂಥವ್ರಿಗೆ ಈಗ ಹುದ್ದೆ ಕೊಟ್ಟಿದ್ದಾರೆ.
ಈ ರೀತಿ ಆದರೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತರ ಪರಿಸ್ಥಿತಿ ಏನು? ಇದು ಪಕ್ಷ ಮುಂದೆ ಬೆಳೀತದ, ನಮ್ಮ ಸಿದ್ದಾಪುರದಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಹಾಗಾಗಿ ಈಗ ನಾವು ಆ ಜಾಗದಲ್ಲಿ ಇರೋಂಥವ್ರು ನಾವು ಪಾರ್ಟಿಯಲ್ಲೇ ಇರ್ತೀವಿ, ಕಾರ್ಯಕರ್ತರಾಗಿರ್ತೀವಿ, ಯಾವುದು ಹುದ್ದೆ ನಮಗೆ ಬೇಡ ಅಂತೇಳಿ ನಾವೆಲ್ಲ ಒಂದು ನಿರ್ಣಯಕ್ಕೆ ಬಂದು ಇವತ್ತು ಅವರಿಗೆ ಕೊಟ್ಟಿರೋಂಥ ಹುದ್ದೆನ, ರಾಜೀನಾಮೆಯನ್ನು ನಾವು ಇವತ್ತು ಪತ್ರಿಕಾ ಮುಖಾಂತರನೂ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಹಾಗೂ ಅವರಿಗೆ ಮಂಡಲ ಅಧ್ಯಕ್ಷರು ಕೂಡ ನಾವು ಅದನ್ನು ನೀಡೋರಿದ್ದೀವಿ. ಕಾರ್ಯಕರ್ತರಿಗೆ ಅನ್ಯಾಯ ಆಗಿದ್ರ ಬಗ್ಗೆ ನಮ್ಮ ಹಿಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಬಿಡಿ ಪ್ರಮುಖರಾದಂಥ ಆದರ್ಶ್ ಪೈ ಅವರು ಕೆಲವು ವಿಷಯ ನಮ್ಮ ಪ್ರಸ್ತಾಪ ಮಾಡಲಿದ್ದಾರೆ.
ಪ್ರಮುಖ ಆದರ್ಶ್ ಪೈ ಬಿಳಗಿ ಮಾತನಾಡಿ, ಈಗಿನ ಮಂಡಲ ಅಧ್ಯಕ್ಷರು ಬೇರೆಯವರ ಕೈಗೊಂಬೆ, ನಿಷ್ಠಾವಂತರನ್ನ ಕಡೆಗಣಿಸಿ ಪಕ್ಷ ದ್ರೋಹ ಮಾಡಿ ಪಕ್ಷದ ವಿರುದ್ಧ ಕೆಲಸ ಮಾಡಿದವರಿಗೆ ಹುದ್ದೆ ಕೊಟ್ಟಿದ್ದಾರೆ. ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಬೇಕಿತ್ತು. ನಿಷ್ಕ್ರಿಯರಾದ ಜಿಲ್ಲಾಧ್ಯಕ್ಷರು, ಮಂಡಲ ಅಧ್ಯಕ್ಷರು ಹಾಗೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರು ಸೇರಿ ಪಕ್ಷದ ನಿಯಮಾವಳಿ ಗಾಳಿಗೆ ತೂರಿ ಮಂಡಲ ಹಾಗೂ ಮೋರ್ಚಾಗಳ ಪದಾಧಿಕಾರಿ ಆಯ್ಕೆಯಲ್ಲಿ ನಿಷ್ಠಾವಂತರಿಗೆ ಅನ್ಯಾಯ ಮಾಡಿ ತಮಗೆ ಬೇಕಾದವರಿಗೆ ಹುದ್ದೆ ಹಂಚಿಕೆ ಮಾಡಿದ್ದಾರೆ. ಇದರಿಂದ ಅನೇಕ ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ಅನ್ಯಾಯವಾಗಿದೆ. ನಾವು ನಮಗೆ ನೀಡಿದ ಹುದ್ದೆಗಳಿಗೆ ರಾಜೀನಾಮೆ ನೀಡುತ್ತಿದ್ದೇವೆ ಎಂದು ಹೇಳಿದರು.
ಕಡೆಗಣನೆ ಒಂದು ತತ್ವ ಸಿದ್ಧಾಂತಗಳೊಂದಿಗೆ ನಾವು ಪಕ್ಷದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಕಾರ್ಯಕರ್ತರಾಗಿ ದುಡಿದು ನಮ್ಮ ಯಾವ ವ್ಯಾಪ್ತಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪಕ್ಷದ ಸಲುವಾಗಿ, ಪಕ್ಷದ ಸಂಘಟನೆ ಸಲುವಾಗಿ ಕೆಲಸ ಮಾಡ್ಕೊಂಡು ಬಂದವರು. ಬಹಳಷ್ಟು ಜನ ಮೊದಲೆಲ್ಲ ಹೇಳ್ತಾ ಇದ್ರು, ಈ ಅಧ್ಯಕ್ಷರಾದವರು ಗಟ್ಟಿಯಾಗಿರಬೇಕು, ಸಂಘಟನೆಯಲ್ಲಿ ಎಲ್ಲರನ್ನ ವಿಶ್ವಾಸದಿಂದ ಜೋಡಿಸ್ಕೊಂಡು ಹೋದಂತಹ ಅಧ್ಯಕ್ಷ ಆಗಬೇಕು ಅಂತ. ಆದರೆ ನಮ್ಮ ಮಂಡಲ ಅಧ್ಯಕ್ಷರಿಗೆ ಅದೇ ಇಲ್ಲ, ಬೇರೆಯವ್ರ ಕೈಗೊಂಬೆ ಅವರು, ಬೇರೆಯವ್ರು ಹೇಳಿದ ಮಾತು ಹಿತ್ತಾಳೆ ಕಿವಿ ಅಂತ ಹೇಳ್ತಾರಲ್ಲ ಆ ಥರದ್ದು. ಪಕ್ಷ ದ್ರೋಹ ಮಾಡಿ ಕಳೆದ ಎರಡು ಚುನಾವಣೆಗಳಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡದಂತಹ ಸಾಕ್ಷಿ ಸಮೇತ ಇದ್ದಂಥವರಿಗೆ ಇವತ್ತು ಪ್ರಮುಖ ಹುದ್ದೆಗಳನ್ನು ಕೊಟ್ಟು ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಕ್ಷದ ಸಲುವಾಗಿ ದುಡಿದಂತಹ ಕಾರ್ಯಕರ್ತರಿಗೆ ಅನ್ಯಾಯವನ್ನು ಮಾಡಿರೋಂಥದ್ದು. ಜೊತೆಗೆ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದಂಥವರು ನಿಷ್ಕ್ರಿಯ ಅಧ್ಯಕ್ಷರವರು, ಅವರಿಗೆ ಸ್ವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆ ಶಕ್ತಿ ಕೂಡ ಇಲ್ಲ. ಲಾಬಿ ಮೂಲಕ ಜಿಲ್ಲಾಧ್ಯಕ್ಷರಾಗಿ ಅವರು ಈ ತಿಮ್ಮಪ್ಪ ಮಂಡ್ಯಾಳ ಅಂತವರಿಗೆ ಅವ್ರು ಹೇಳಿಕೊಟ್ಟು ಅವರು ಇವರು ಸೇರ್ಕೊಂಡು ಮತ್ತು ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಇದ್ದಾರೆ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡ್ಕೊಂಬಂದವರು. ಅವ್ರು ಕುತ್ಕೊಂಡು ಮಾಡಿರೋಂತಹ ಈ ಒಂದು ಸಂಘಟನೆ ನಮ್ಮ ತಾಲೂಕಾ ಮಂಡಲದ ರಚನೆ ಏನಿದೆ ಅದು ಸರಿಯಾಗಿಲ್ಲ.
ಜೊತೆಗೆ ನಮ್ಮ ಹಿರಿಯರಾದಂಥ ಮಾರುತಿ ನಾಯ್ಕರವರು ಕೋರ್ ಕಮಿಟಿಯ ಸದಸ್ಯರು ಹೌದು, ನಿಕಟಪೂರ್ವ ಮಂಡಲದ ಅಧ್ಯಕ್ಷರು ಹೌದು. ಅವರನ್ನು ಒಳಗೊಂಡಂತೆ ಆ ಕೋರ್ ಕಮಿಟಿಯಲ್ಲಿ ಚರ್ಚಿಸಿ ಈ ಒಂದು ನಮ್ಮ ಮಂಡಲ ರಚನೆಯನ್ನು ಮಾಡಬೇಕಾಗಿತ್ತು, ಪದಾಧಿಕಾರಿಗಳ ರಚನೆಯನ್ನು ಮಾಡಬೇಕಾಗಿತ್ತು. ಅದು ಯಾವುದನ್ನೂ ಮಾಡದೆ ನಾವು ಮೋದಿಯವರ ಸಲುವಾಗಿ ಅಥವಾ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ನಾವು ಕಾರ್ಯಕರ್ತರಾಗಿ ಮುಂದುವರಿಯೋಕೆ ಇಷ್ಟಪಡ್ತೀವಿ ವಿನಃ ನಮಗೆ ನೀಡಿರೋಂಥ ಹುದ್ದೆಗಳಿಗೆ ನಾವು ರಾಜೀನಾಮೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನು ಮುಂದೆ ನಾವು ಕಾರ್ಯಕರ್ತರಾಗಿ ಮುಂದುವರಿತೀವಿ ವಿನಃ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸೋದಿಲ್ಲ.
ವಿಜೇತ್ ಗೌಡರ್ ಮಾತನಾಡಿ, ಪಕ್ಷದ ಎಲ್ಲ ಗೊಂದಲಕ್ಕೂ ತಿಮ್ಮಪ್ಪ ಅವರೇ ಕಾರಣ. ಮುಂದಿನ ಚುನಾವಣೆಗಳಲ್ಲಿ ಪಕ್ಷಕ್ಕೆ ಸೋಲಾದರೆ ಅವರೇ ಹೊಣೆ ಎಂದರು. ಹುದ್ದೆಗಳಿಗೆ ರಾಜೀನಾಮೆ ಸಲ್ಲಿಸಿದ ಪ್ರಮುಖರಾದ ಎಂಎನ್ ಹೆಗಡೆ ತಲೇಕೆರೆ, ವಿಜೇತ್ ಗೌಡರ್, ಸುರೇಶ್ ನಾಯ್ಕ್ ಬಾಲಿಕೊಪ್ಪ, ಕೃಷ್ಣಮೂರ್ತಿ ನಾಯ್ಕ್ ಐಸೂರ್, ಮಂಜುನಾಥ್ ಎಂ ಭಟ್, ರಘುವೀರ್ ಶಂಕರ್ ನಾಯ್ಕ್, ಸುರೇಶ್ ನಾಯ್ಕ್ ಕೋಲ್ಸಿರ್ಸಿ, ರಾಜೇಶ್ ಭಂಡಾರಿ ಉಪಸ್ಥಿತರಿದ್ದರು. ರಮೇಶ್ ಹರ್ಸಿಮನೆ, Nudisiri news, Siddapura.